ನಿದ್ರಾಹೀನತೆಯ ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ಳೋದು ಹೇಗೆ ಎಂಬುದರ ಕುರಿತಾಗಿ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ನಿದ್ರೆ ಬರ್ತಾ ಇಲ್ಲ ಅಂತ ಹೇಳಿದರೆ ಇದಕ್ಕೆ ಮೂಲ ಕಾರಣಗಳೇನು ಎಂಬುದರ ಕುರಿತಾಗಿ ನಮಗೆ ಮಾಹಿತಿ ಇರಬೇಕು. ನಿದ್ರೆ ಬರದೇ ಇರೋದಕ್ಕೆ ಕಾರಣ ಅಂದರೆ ಮಾನಸಿಕ ಒತ್ತಡಗಳು. ಮನವೆಂಬ ಮರ್ಕಟನು ತನುವೆಂಬ ವೃಕ್ಷವನೇರಿ, ಇಂದ್ರಿಯಗಳೆಂಬ ಶಾಖೋಪಶಾಖೆಗೆ ಹಾರಿ, ವಿಷಯಗಳೆಂಬ ಹಣ್ಣು ಫಲಗಳನ್ನು ಮೇಯ್ದು, ಈ ಮನವೆಂಬ ಮರ್ಕಟನು ಈ ಶರೀರದ ತುಂಬೆಲ್ಲವೂ ಕೂಡ ಇಷ್ಟೊಂದು ಕ್ಲೇಶವನ್ನು ಉಂಟು ಮಾಡ್ತಿದ್ದಾನೆ. ಇಂತಹ ಮನವೆಂಬ ಮರ್ಕಟನನ್ನು ನಿಮ್ಮ ಮಂತ್ರದಲ್ಲಿ ಕಟ್ಟಿಸಲಹು ಅಖಂಡೇಶ್ವರ ಅಂತ ಹೇಳ್ತಾರೆ. ಮನಸ್ಸು ಅಂತಕ್ಕಂಥದ್ದು ಇದೊಂದು ಮಂಗ, ಅವರ್ ಮೈಂಡ್ is monkey ಅಂತ ಹೇಳ್ತಾರೆ. ಇದು ಶರೀರದಲ್ಲಿರ್ತಕ್ಕಂಥ ಅಂಗಾಂಗಗಳನ್ನು ಏರಿ ಕುತ್ಕೊಂಡಿದೆ. ಕಣ್ಣಿನ ಮೋಹ, ಕಿವಿಯ ಮೋಹ, ಮೂಗಿನ ಮೋಹ, ನಾಲಿಗೆಯ ಮೋಹ, ಚರ್ಮದ ಮೋಹ, ಇಂತಹ ಪಂಚೇಂದ್ರಿಯಗಳನ್ನು ಇದು ಏರಿ ಕುತ್ಕೊಂಡಿದೆ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅಂತಕ್ಕಂಥ ವಿಷಯಗಳಲ್ಲಿ ಇದು ಬಿದ್ದು ಒದ್ದಾಡ್ತಾ ಇದೆ. ಇದರ ಮೋಹದಲ್ಲಿ ಇದು ಬಳಲ್ತಾ ಇದೆ. ಇಂತಹ ಮನಸ್ಸು ನಿಯಂತ್ರಣಕ್ಕೆ ಬಂದಾಗ ಮಾತ್ರ ನಮ್ಮ ಶರೀರದಲ್ಲಿರ್ತಕ್ಕಂಥ ಮಾನಸಿಕ ವಿಕಾರಗಳು ದೂರ ಆಗ್ತವೆ. ಮಾನಸಿಕ ವಿಕಾರಗಳು ದೂರ ಆದರೆ ನಮಗೆ ನಿದ್ದೆ ಬರ್ತದೆ. ಭಾಳ ಜನ ಆ ಮನೆ ಮದ್ದನ್ನು ಮಾಡ್ಕೊಳ್ಳಿ, ಈ ಮನೆ ಮದ್ದನ್ನು ಮಾಡ್ಕೊಳ್ಳಿ, ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಬಹಳ ಬಹಳ ಸಜೆಷನ್ಗಳನ್ನು ಕೊಡ್ತಾ ಇರ್ತಾರೆ ನಿದ್ರಾಹೀನತೆ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿಕ್ಕೆ. ಇದೆಲ್ಲದರಕ್ಕಿಂತ ಪ್ರಮುಖವಾಗಿರ್ತಕ್ಕಂಥ ಮದ್ದು ಅಂದರೆ ನಮ್ಮ ಮನಸ್ಸನ್ನು ನಾವು ನಿಯಂತ್ರಣದಲ್ಲಿಟ್ಕೊಳ್ತಕ್ಕಂಥದ್ದು, ಅದನ್ನು ನಾವು ಒಂದು ಸುವ್ಯವಸ್ಥೆಗೆ ತರ್ತಕ್ಕಂಥದ್ದು. ಈ ಒಂದು ಪ್ರಕ್ರಿಯೆಯನ್ನು ನಾವು ಮಾಡದೆ ನಾವು ಏನೇ ಔಷಧಿ ತೆಗೆದುಕೊಂಡರೂ ಕೂಡ ನಮಗೆ ಅಮಲು ಬರ್ತದೆ ಹೊರತು ನಿದ್ದೆ ಬರೋದಿಲ್ಲ. ನಿದ್ದೆ ಹೇಗಿರಬೇಕು ಅಂತೇಳಿದರೆ ಮೆಡಿಟೇಷನ್ ಇದ್ದಂಗೆ ಇರಬೇಕು, ಧ್ಯಾನ ಆಗಿರಬೇಕು ನಮ್ಮ ನಿದ್ದೆ. ಅಂದರೆ ಮಾತ್ರ ನಮ್ಮ ಶರೀರದಲ್ಲಿ ಉಲ್ಲಾಸ, ಉತ್ಸಾಹ ಇರ್ತದೆ. ಇನ್ನು ಕೆಲವು ಜನರಿಗೆ ಎಷ್ಟೇ ನಿದ್ರೆ ಮಾಡಿದರೂ ಕೂಡ ಸುಸ್ತಾಗಿರ್ತದೆ. ಇನ್ನು ಕೆಲವು ಜನರಿಗೆ ನಿದ್ದೆನೇ ಬರ್ತಾ ಇರಲ್ಲ. ಇದಕ್ಕೆ ಕಾರಣ ಅಂದರೆ ಮನಸ್ಸು, ಮನಸ್ಸಿನ ವಿಕಾರಗಳು, ಮನಸ್ಸಿನ ತಾಪತ್ರಯಗಳು. ನಿದ್ರಾಹೀನತೆಗೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಸಿಟ್ಟು.
ಆಮೇಲೆ ನಿದ್ರಾಹೀನತೆಗೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಡಿಪ್ರೆಷನ್ನು. ನಿದ್ರಾಹೀನತೆ ಡಿಪ್ರೆಷನಿಂದನೂ ಕೂಡ ಬರ್ತದೆ, ಎಂಜೈಟಿಯಿಂದನೂ ಕೂಡ ಬರ್ತದೆ. ಡಿಪ್ರೆಷನ್ ಇದ್ದವರು ಜಾಸ್ತಿ ನಿದ್ದೆ ಮಾಡ್ತಾರೆ ಅಂತ ಹೇಳ್ತಾರೆ. ಆ ನಿದ್ರೆ ಏನಾಗಿರ್ತದೆ ಅಂತ ಹೇಳಿದ್ರೆ ಕ್ವಾಂಟಿಟಿ ಇರ್ತದೆ ಹೊರತು ಕ್ವಾಲಿಟಿ ನಿದ್ರೆ ಇರೋದಿಲ್ಲ. ಕ್ವಾಂಟಿಟಿ ನಿದ್ರೆ ಮಾಡಿದರೂ ಕೂಡ ಉಪಯೋಗ ಇಲ್ಲ, ಅದಕ್ಕೂ ಕೂಡ ನಿದ್ರಾಹೀನತೆ ಅಂತಲೇ ಕರೆಯೋದು. ಹಾಗಾಗಿ ಈ ಮನಸ್ಸನ್ನು ನಾವು ನಿಯಂತ್ರಣದಲ್ಲಿಟ್ಕೊಳ್ಬೇಕು. ಆ ಮನಸ್ಸು ಪ್ರಸನ್ನವಾಗಿರಬೇಕು. ಆ ಮನಸ್ಸು ಪ್ರಸನ್ನವಾಗಿದ್ದರೆ ಮಾತ್ರ ನಮಗೆ ನಿದ್ದೆ ಬರ್ತದೆ. ಹಾಗೆ ಮನಸ್ಸನ್ನು ಪ್ರಸನ್ನವಾಗಿಟ್ಕೊಳ್ಳಿಕ್ಕೆ ನಾವೇನು ಮಾಡಬೇಕಂದ್ರೆ, ರಾತ್ರಿ ಮಲಗೋ ಸಂದರ್ಭದಲ್ಲಿ ನಾವು ಸ್ನಾನ ಮಾಡಬೇಕು, ಉಗುರು ಬೆಚ್ಚನೆ ನೀರಿನ ಸ್ನಾನ ಮಾಡಬೇಕು. ಆ ಮನಸ್ಸಿಗೆ ಪ್ರಸನ್ನತೆಯನ್ನು ಒದಗಿಸ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನು ನಾವು ಮಾಡಿದಾಗ ನಮಗೆ ಗಾಢವಾಗಿ ನಿದ್ದೆ ಬರ್ತದೆ. ಆ ಮನಸ್ಸಿಗೆ ಪ್ರಸನ್ನತೆಯನ್ನು ಒದಗಿಸ್ತಕ್ಕಂಥ ಪ್ರಕ್ರಿಯೆ ಯಾವುದು ಅಂತ ಹೇಳಿದರೆ ಅದೇ ಮಂತ್ರ. ಮೈಯಿಂದ ಮಾಡ್ತಕ್ಕಂಥ ಉಪಾಸನೆ ಪೂಜೆ, ಮನಸ್ಸಿನಿಂದ ಮಾಡ್ತಕ್ಕಂಥ ಉಪಾಸನೆ ಮಂತ್ರ, ಆತ್ಮದಿಂದ ಮಾಡ್ತಕ್ಕಂಥ ಉಪಾಸನೆ ಧ್ಯಾನ ಅಂತ ಹೇಳ್ತಾರೆ. ಹಾಗೆ ಮನಸ್ಸು ಮತ್ತು ಆತ್ಮವನ್ನು ಸಮ್ಮಿಲನಗೊಳಿಸ್ತಕ್ಕಂಥ ಒಂದು ಪೂರಕ್ರಮ ಆಗಿರ್ತಕ್ಕಂಥ ಆ ಮಂತ್ರವನ್ನು ನಾವು ಪ್ರತಿನಿತ್ಯ ಈ ರೀತಿ ಹೇಳ್ತಾ ಹೋದರೆ ನಮಗೆ ನಿದ್ರಾಹೀನತೆ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಹಾಗಿದ್ರೆ ಯಾವ ಮಂತ್ರವನ್ನು ಹೇಳಬೇಕು, ಹೇಗೆ ಹೇಳಬೇಕು? ನಮ್ಮ ಮೂಲ ಸ್ವರೂಪದ ಮಂತ್ರವನ್ನು ನಾವು ಹೇಳಬೇಕು. ನಮ್ಮ ಮೂಲ ಸ್ವರೂಪದ ಮಂತ್ರ ಯಾವುದು? ಓಂ ನಮಃ ಶಿವಾಯ. ಇದರಿಂದ ಪಂಚಮಹಾಭೂತಗಳ ಒಂದು ಶುದ್ಧೀಕರಣ ಆಗ್ತದೆ. ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು ಸಂಪೂರ್ಣವಾಗಿ ಸಾತ್ವಿಕವಾಗ್ತವೆ. ಮನಸ್ಸಿನ ಎಲ್ಲ ಕ್ಲೇಶಗಳು ಕೂಡ ದೂರ ಆಗ್ತವೆ. ಮೆದುಳಿನಲ್ಲಿ ರಕ್ತ ಸಂಚಾರ ಕ್ರಿಯಾಶೀಲವಾಗಿ ಆಗೋದ್ರ ಮೂಲಕ ಮೆದುಳು ಸಂಪೂರ್ಣವಾಗಿ ಆಕ್ಸಿಜನ್ನಿಂದ ಹೆಚ್ಚಾಗಿ ಶಕ್ತಿಯನ್ನು ಪಡ್ಕೊಳ್ತದೆ. ಮೈಂಡ್ ಯಾವಾಗ ಆಕ್ಸಿಜನ್ ರಿಚ್ ಆಗುತ್ತೆ ಆವಾಗ ನಮಗೆ ಆ ಆಳವಾಗಿರ್ತಕ್ಕಂಥ ನಿದ್ದೆ ಬರ್ತದೆ. ಹಾಗಿದ್ರೆ ಆ ಮಂತ್ರ ಯಾವುದು ಅಂತ ಹೇಳಿದ್ರೆ ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ ಅಂತಕ್ಕಂಥ ಮಂತ್ರ ನಮ್ಮ ಶರೀರದಲ್ಲಿರ್ತಕ್ಕಂಥ ಪಂಚಮಹಾಭೂತಗಳಿಗೆ ಸಂಬಂಧಪಟ್ಟಿರೋದು. ಅದು ಹೇಗೆ ಅಂತ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೇನೆ. ಈ ಮಂತ್ರವನ್ನು ನೀವು ರಾತ್ರಿ ಮಲಗೋ ಸಂದರ್ಭದಲ್ಲಿ ಹೇಳಿ ಮಲಗಿದರೆ ನೂರಕ್ಕೆ ನೂರು ನಿಮಗೆ ನಿದ್ದೆ ಬರ್ತದೆ. ಹೇಗೆ ಮ ಹೇಳಬೇಕು ಅಂತ ಹೇಳಿದ್ರೆ, ನೇರವಾಗಿ ಕುತ್ಕೋಬೇಕು, ತಲೆ ಕುತ್ತಿಗೆ ಬೆನ್ನು ಹುರಿ ನೇರವಾಗಿರಬೇಕು. ನೇರವಾಗಿ ಕುತ್ಕೊಂಡು ಕಣ್ಣು ಮುಚ್ಚಬೇಕು. ದೀರ್ಘವಾದ ಶ್ವಾಸವನ್ನು ಒಂದ್ಸರಿ ಒಳಗೆಳಿಬೇಕು. ಉಸಿರನ್ನ ಹೊರ ಹಾಕ್ತಾ ಹಾಕ್ತಾ ನಮಃ ಶಿವಾಯ ನಮಃ ಶಿವಾಯ. ನಮಃ ಶಿವಾಯ. ಹೀಗೆ ಈ ಒಂದು ಷಡಕ್ಷರಿ ಮಂತ್ರವನ್ನು ಹೇಳೋದ್ರಿಂದ ಮನಸ್ಸು ಪ್ರಸನ್ನವಾಗುತ್ತೆ. ಯಾವಾಗ ಮನಸ್ಸು ಪ್ರಸನ್ನವಾಗಿರುತ್ತೆ ಆವಾಗ ಮಾತ್ರ ನಿದ್ರೆ ಚೆನ್ನಾಗಿ ಬರಲಿಕ್ಕೆ ಸಾಧ್ಯ. ಇಲ್ಲಾಂದರೆ ನಿದ್ರಾಹೀನತೆ ಸಮಸ್ಯೆಯಿಂದ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ನಾವು ತುತ್ತಾಗಬೇಕಾಗ್ತದೆ. ಇದನ್ನು ಕೇವಲ ಇಪ್ಪತ್ತೊಂದು ದಿವಸ ನೀವು ಮಾಡಿ ನೋಡಿ, ನಿಮ್ಮ ನಿದ್ರಾಹೀನತೆಗೆ ನೀವು ಯಾವ ಔಷಧಿಗಳನ್ನು ತೆಗೆದುಕೊಳ್ಳಬೇಕಾಗಿಲ್ಲ, ಸಂಪೂರ್ಣವಾಗಿ ನಿದ್ದೆ ಬರಲಿಕ್ಕೆ ಪ್ರಾರಂಭ ಆಗ್ತದೆ. ಮನಸ್ಸಿನ ಕ್ಲೇಶಗಳೆಲ್ಲವುಗಳು ಕೂಡ ದೂರ ಆಗ್ತವೆ. ಆತ್ಮೀಯರೇ, ನಿದ್ರಾಹೀನತೆಯ ಸಮಸ್ಯೆಯ ಮೂಲ ಕಾರಣ ಮತ್ತೆ ಹೇಳ್ತಾ ಇದ್ದೀನಿ, ನಮ್ಮ ಮನಸ್ಸಿನ ವಿಕಾರಗಳು. ಮನಸ್ಸನ್ನು ಪ್ರಸನ್ನಗೊಳಿಸ್ತಕ್ಕಂಥ ಒಂದು ಶಕ್ತಿ ಮಂತ್ರಕ್ಕಿದೆ. ಪೀನಿಯಲ್ ಗ್ಲ್ಯಾಂಡು, ಪಿಟ್ಯೂಟರಿ ಗ್ಲ್ಯಾಂಡು, ಇಲ್ಲೆಲ್ಲ ಮುಖ್ಯವಾಗಿರ್ತಕ್ಕಂಥ ಗ್ರಂಥಿಗಳಿರ್ತವೆ ಮೆದುಳಿನಲ್ಲಿ. ಇವುಗಳೆಲ್ಲವನ್ನೂ ಕೂಡ ಸಂಪೂರ್ಣವಾಗಿ ಕ್ರಿಯಾಶೀಲಗೊಳಿಸ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ತಂತ್ರವೇ ಈ ಮಂತ್ರ. ಇದನ್ನು ನೀವು ಹೇಳಿದ್ರೆ ಸಂಪೂರ್ಣವಾಗಿ ನಿಮ್ಮ ಸಮಸ್ಯೆಗೆ ನೀವು ಯಾವ ಔಷಧಿಗಳನ್ನು ತೆಗೆದುಕೊಳ್ಳದೆ ನೀವು ಸಂಪೂರ್ಣವಾಗಿ ಗಾಢವಾದ ನಿದ್ರೆಯನ್ನು ಅನುಭವಿಸ್ಬೋದು. ಆತ್ಮೀಯರೇ, ಒಂದು ವಿಶೇಷ ಸೂಚನೆ ಏನು ಅಂತ ಹೇಳಿದ್ರೆ, ಕಠಿಣ ಕಾಯಿಲೆಗಳಿಂದ ನೀವೇನಾದ್ರು ಬಳಲ್ತಾ ಇದ್ದರೆ, ಎಲ್ಲ ಆಸ್ಪತ್ರೆಗಳನ್ನು ಸುತ್ತಿ ಬೇಸತ್ತಿದ್ರೆ, ನಿಮ್ಮ ಸಮಸ್ಯೆ ಗುಣ ಆಗಲ್ಲ ಅಂಥೇಳಿ ನಿಮಗೆ ತುಂಬ ನೋವಿನಿಂದ ನಿಮ್ಮ ಜೀವನವನ್ನು ನೀವು ನಡೆಸ್ತಾ ಇದ್ದರೆ, ಅಂತಹ ಕಠಿಣ ಸಮಸ್ಯೆಗಳಿಗೆ ನಮ್ಮ ಆಶ್ರಮದಲ್ಲಿ ಚಿಕಿತ್ಸೆಯನ್ನು ಕೊಡಲಾಗ್ತದೆ. ನಾವು ಹೇಳಿದ ಹಾಗೆ ನೀವು ಪಥ್ಯ ಮಾಡೋದ್ರಿಂದ, ನಾವು ಹೇಳಿದ ಹಾಗೆ ನೀವು ಆಹಾರ ಕ್ರಮವನ್ನು ಸರಿಯಾಗಿ ಆಚರಣೆ ಮಾಡೋದ್ರಿಂದ ನಿಮ್ಮ ಸಮಸ್ಯೆಗಳನ್ನು ನೀವು ಶಾಶ್ವತವಾಗಿ ಪರಿಹಾರ ಪಡಿಸ್ಕೊಳ್ಬೋದು ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ, ಅವಶ್ಯಕತೆ ಇದ್ದವರು ನಮ್ಮನ್ನು ಸಂಪರ್ಕಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.